ನಲ ನೀಲ ಮುಂತಾದವರ ಉತ್ಪತ್ತಿಯ ವರ್ಣನೆ. ಆನಂತರ ಸೂರ್ಯರಾಜನು ತನ್ನ ಇಂದುಮಾಲಿನಿ ಹೆಸರಿನ ಗುಣವತಿ ರಾಣಿಯಲ್ಲಿ ವಾಲಿ ಹೆಸರಿನ ಪುತ್ರನಿಗೆ ಜನ್ಮ ನೀಡಿದನು. ಆನಂತರ ಪರೋಪಕಾರಿಯಾಗಿದ್ದನು. ಚಂದ್ರನ ಉತ್ಪತ್ತಿ ಚಂದ್ರನ ಉತ್ಪತ್ತಿ ವಿರಳ, ಅರ್ಥಾತ್ ಅಲ್ಲಲ್ಲಿ ಮಾತ್ರ ಆಗುತ್ತದೆಯೋ ಹಾಗೆ ವಾಲಿಯಂಥ ಉತ್ಕೃಷ್ಟ ಪುರುಷರ ಜನ್ಮವೂ ಕೂಡ ವಿರಳ, ಅರ್ಥಾತ್ ಅಲ್ಲಲ್ಲಿ ಆಗುತ್ತದೆ. ಸಮಸ್ತ ದೇಶಗಳಿಂದ ದೂರ ಸಮಸ್ತ ದೇಶ ಸಮಸ್ತ ಸಂದೇಹಗಳಿಂದ ದೂರನಾಗಿದ್ದಂಥ ವಾಲಿ ಉತ್ಕೃಷ್ಟ ಭಕ್ತಿಯಿಂದ ಕೂಡಿದ್ದು ಮೂರು ಲೋಕದ ಎಲ್ಲ ಜನಪ್ರತಿಮೆಗಳ ವಂದನೆ ಮಾಡಲು ಸಿದ್ಧನಾಗಿರುತ್ತಿದ್ದನು. ನಾಲ್ಕು ದಿಕ್ಕುಗಳಲ್ಲಿ ಸಮುದ್ರ ಸುತ್ತುವರಿದಂಥ ಜಂಬೂದ್ವೀಪವನ್ನು ಆತನು ಕ್ಷಣ ಮಾತ್ರದಲ್ಲಿ ಮೂರು ಪ್ರದಕ್ಷಿಣೆಯನ್ನು ನೀಡಿ ತನ್ನ ತನ್ನ ಕಿಷ್ಕಿಂಧಾ ನಗರಕ್ಕೆ ಹಿಂದಿರುಗುತ್ತಿದ್ದನು. ಈ ಈ ಪ್ರಕಾರದ ಅದ್ಭುತ ಪರಾಕ್ರಮದ ಆಧಾರವಾಗಿದ್ದಂಥ ವಾಲಿಯು ಶತ್ರುಗಳ ಪಕ್ಷವನ್ನು ಮರ್ದನ ಮಾಡುವನಾಗಿದ್ದನು. ಪುರವಾಸಿ ಜನರ ನೇತ್ರರೂಪದ ಕುಮುದಿನಿಯನ್ನು ವಿಕಸಿತಗೊಳಿಸಲು ಚಂದ್ರನಂತಿದ್ದನು
ಹಾಂ, ಓಕೆ, ಫಿನಿಶ್.
ಹಾಗೂ ನಿರಂತರವಾಗಿ ಸಂದೇಹಗಳಿಂದ ದೂರವಿರುತ್ತಿದ್ದನು.
ಹಾಂ,
ಎಲ್ಲ ವಿಧದ ವರ್ಣಗಳ ಮಹಲುಗಳ ತೋರಣ ದ್ವಾರಗಳಾಗಿದ್ದವು. ವಿದ್ವಜ್ಜನರಿಂದ ವ್ಯಾಪ್ತವಾಗಿತ್ತು. ಒಬ್ಬರಿಗಿಂತ ಒಬ್ಬರು ಹೆಚ್ಚು ಆಯಗಳಿಂದ ಕೂಡಿದ್ದರು ಮತ್ತು ಅನೇಕ ಪ್ರಕಾರದ ವ್ಯಾಪಾರಗಳಿಂದ ಕೂಡಿದಂಥ ಮಾರುಕಟ್ಟೆಗಳಿಂದ ಕೂಡಿತ್ತು. ಅಂತ ಮನೋಹರ ಕಿಷ್ಕಿಂಧ ನಗರದಲ್ಲಿ ಆ ವಾಲಿಯು ಈಶಾನ್ಯ ಸ್ವರ್ಗದಲ್ಲಿ ರತ್ನಗಳ ಮಾಲೆಗಳನ್ನು ಧಾರಣೆ ಮಾಡುವಂತೆ ಇಂದ್ರನು ಕ್ರೀಡೆ ಮಾಡುವಂತೆ ಕ್ರೀಡೆಯನ್ನು ಮಾಡುತ್ತಿದ್ದನು. ನಂತರ ಅನುಕ್ರಮದಿಂದ ವಾಲಿಯ ಸುಗ್ರೀವ ಹೆಸರಿನ ಕಿರಿಯ ಸಹೋದರನು ಜನ್ಮ ತಾಳಿದನು. ಸುಗ್ರೀವನು ಸಹ ಅತ್ಯಂತ ಧೀರ ವೀರ, ನೀತಿಜ್ಞ ಹಾಗೂ ಮನೋಹರ ರೂಪದಿಂದ ಕೂಡಿದ್ದನು. ವಾಲಿ ಮತ್ತು ಸುಗ್ರೀವ ಇಬ್ಬರು ಸಹೋದರರು ಕಿಷ್ಕಿಂಧ ನಗರದ ಕುಲಭೂಷಣರಾಗಿದ್ದರು ಹಾಗೂ ವಿನಯ ಮುಂತಾದಂತಹ ಗುಣಗಳ ಅವರಿಬ್ಬರು
ಆಚಾರ ಆಚಾರ ಸರ್ ಗ್ರೂಪಿಗೆ, ಅದು ಮತ್ತೆ ಇದಕ್ಕೆ ನಮ್ಮ ಇದ್ರ ಇದ್ರ ಸರ್ ಗ್ರೂಪಿಗೆ ಕಳಿಸ್ರಿ ಎಲ್ಲ ಕಡೆ.
ಆಭರಣವಾಗಿದ್ದವು. ಸುಗ್ರೀವನ ನಂತರ ಶ್ರೀಪ್ರಭಾ ಹೆಸರಿನ ಶ್ರೀಪ್ರಭಾ ಹೆಸರಿನ ಕನ್ಯೆ ಜನಿಸಿದಳು.
ಇಡ್ರಿ.
ಅವಳು ಅವಳು ಪೃಥ್ವಿಯಲ್ಲಿಯೇ ಪೃಥ್ವಿಯಲ್ಲಿಯೇ ರೂಪದಿಂದ ಅನುಪಮ ಅನುಪಮಳಾಗಿದ್ದಳು ಹಾಗೂ ಸಾಕ್ಷಾತ್ ಶ್ರೀ ಅರ್ಥಾತ್ ಲಕ್ಷ್ಮಿಯಂತೆ ಕಂಡುಬರುತ್ತಿದ್ದಳು.
ಸೂರ್ಯರಜನ ಕಿರಿಯ ಸಹೋದರ ಯಕ್ಷರಜ ಕಿಸ್ಕು ಪ್ರಮೋದ ಹೆಸರಿನ ನಗರದಲ್ಲಿ ಇರುತ್ತಿದ್ದನು. ಆತನಿಗೆ ಹರಿಕಾಂತ ಹೆಸರಿನ ರಾಣಿಯಲ್ಲಿ ಕ್ರಮವಾಗಿ ನಲ ಮತ್ತು ನೀಲ ಹೆಸರಿನ ಇಬ್ಬರು ಪುತ್ರರು ಜನಿಸಿದರು. ಈ ಇಬ್ಬರು ಪುತ್ರರು ಆತ್ಮೀಯ ಜನರಿಗೆ ಆನಂದವನ್ನು ನೀಡುತ್ತಿದ್ದರು, ಶತ್ರುಗಳಿಗೆ ಭಯವನ್ನುಂಟು ಮಾಡುತ್ತಿದ್ದರು, ಉತ್ಕೃಷ್ಟ ಗುಣಗಳಿಂದ ಕೂಡಿದ್ದರು ಮತ್ತು ಕಿಸ್ಕು ಪ್ರಮೋದ ನಗರದ ಆಭರಣಗಳಂತೆ ಅಂತೆಯೇ ತೋರುತ್ತಿದ್ದರು. ವಿದ್ವಾನ್, ಕುಶಲ ಮತ್ತು ಸಮೀಚೀನ ಚಟುವಟಿಕೆಗಳನ್ನು ಧಾರಣೆ ಮಾಡಿದಂಥ ಸೂರ್ಯರಜನು ಪುತ್ರರು ಯೌವನ, ಲಕ್ಷ್ಮಿ, ಕುಲ ಮರ್ಯಾದೆಯ ಪಾಲನೆ ಮಾಡುವಲ್ಲಿ ಸಮರ್ಥರಾಗಿರುವುದನ್ನು ಕಂಡು ಆತನು ಪಂಚೇಂದ್ರಿಯಗಳ ವಿಷಯವನ್ನು ವಿಷಮಿಶ್ರಿತ ಅನ್ನದಂತೆ ತ್ಯಾಜ್ಯವೆಂದು ಭಾವಿಸಿ ತಂದೆ ಧರ್ಮ ರಕ್ಷಣೆಯ ಕಾರಣವಾದ ರಾಜ್ಯವನ್ನು ವಾಲಿಗೆ ನೀಡಿದನು ಹಾಗೂ ಸುಗ್ರೀವನು ಯುವರಾಜನ್ನಾಗಿ ಮಾಡಿದನು. ಸತ್ ಸತ್ಪುರುಷ ಸೂರ್ಯರಜನು ಸ್ವಜನರ ಮತ್ತು ಪರಿ ಪರಿಜನರನ್ನು ಪರಜನರನ್ನು ಸಮಾನವೆಂದು ತಿಳಿದು ಹಾಗೂ ಚತುರ್ಗತಿ ರೂಪದ ಸಂಸಾರವನ್ನು ಮಹಾ ದುಃಖಗಳಿಂದ ಪೀಡಿತವೆಂಬಂತ ಅನುಭವ ಪಡೆದು ವಿಹಿತ ಮೋಹ ಹೆಸರಿನ ಮುನಿರಾಜರ ವಿಹಿತ ಮೋಹ ಎನ್ನುವಂತ ಮುನಿರಾಜರ ಸಮೀಪದಲ್ಲಿ ಶಿಷ್ಯನಾದನು. ಜಿನೇಂದ್ರ ಭಗವಂತರು ಮುನಿಗಳ ಚಾರಿತ್ರ್ಯವನ್ನು ಹೇಗೆ ಹೇಳಿರುವರು ಹಾಗೆಯೇ ಸೂರ್ಯರಜನು ಚಾರಿತ್ರ್ಯದ ಆಧಾರವಾಗಿದ್ದನು. ಆತನು ಶರೀರದ ಬಗ್ಗೆ ನಿಸ್ಪೃಹನಾಗಿದ್ದನು, ಶರೀರದ ವ್ಯಾಮೋಹವನ್ನು ಬಿಟ್ಟಿದ್ದನು. ಆತನ ಹೃದಯ ಆಕಾಶದಂತೆ ನಿರ್ಮಲವಾಗಿತ್ತು. ಆತನು ವಾಯುವಿನಂತೆ ನಿಸ್ಸ ನಿಸ್ಸಂಗನಾಗಿದ್ದನು, ಕ್ರೋಧರಹಿತನಾಗಿದ್ದನು ಮತ್ತು ಕೇವಲ ಮುಕ್ತಿಯ ಲಾಲಸೆ ಹೊಂದಿ ಪೃಥ್ವಿಯಲ್ಲಿ ವಿಹಾರ ಮಾಡುತ್ತಿದ್ದನು. ಖರದೂಷಣನಿಂದ ದಸಾನನ ಸಹೋದರಿ ಚಂದ್ರನಕಿಯ ಅಪಹರಣ, ವೀರಾಧಿಕನ ಜನನ ವರ್ಣನೆಯನ್ನ ಕೊಡಲಾಗ್ತಾ ಇದೆ ಇಲ್ಲಿ. ಅನಂತರ ವಾಲಿಗೆ ಧ್ರುವ ಹೆಸರಿನ ಶೀಲವತಿ ಪತ್ನಿ ಇದ್ದಳು. ಆ ಧ್ರುವ ತನ್ನ ಗುಣಗಳ ಅಭ್ಯುದಯದಿಂದ ಅವಳು ಅನ್ಯ ನೂರು ನೂರು ಸ್ತ್ರೀಯರಲ್ಲಿಯೇ ಪ್ರಧಾನತೆಯನ್ನು ಹೊಂದಿದ್ದಳು.
ಯಾರ ಮುಕುಟದಲ್ಲಿ ವಾನರ ಚಿಹ್ನೆ ಹೊಂದಿತ್ತು ಹಾಗೂ ವಿದ್ಯಾಧರರ ರಾಜರು ಯಾರ ಆಜ್ಞೆಯನ್ನು ಬಹಳ ಸನ್ಮಾನದೊಂದಿಗೆ ಸ್ವೀಕರಿಸಿದ್ದರು ಅಂತ ಸುಂದರ ವಿಭ್ರಮವನ್ನು ಧಾರಣೆ ಮಾಡುವಂತ ವಾಲಿ ಧ್ರುವ ರಾಣಿಯ ಜೊತೆಗೆ ಬಹಳ ಐಶ್ವರ್ಯದಿಂದ ಅನುಭವ ಹೊಂದಿದ್ದನು. ಅಂದರೆ ಆಕೆಯೊಂದಿಗೆ ಸುಖದಲ್ಲಿ ಇದ್ದನು. ಈ ಮಧ್ಯ ಮೇಘ ಮೇಘ ಪ್ರಭನ ಪುತ್ರ.